Hello, hi, welcome back to my YouTube channel. ಇವತ್ತು ತುಂಬ ಖುಷಿ ವಿಷಯ ಏನಂತ ಹೇಳಿದ್ರೆ, ನಂದು ಒನ್ ಕೆ ಸಬ್ಸ್ಕ್ರೈಬರ್ ಆಯಿತು. ಹಾಗೆ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರುವ ಅಂತೇಳಿ ಹೊರಟಿದ್ದೇವೆ. ಯಾರೆಲ್ಲ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಎಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ತೇನೆ. ಬನ್ನಿ, ನಾವೀಗ ದೇವಸ್ಥಾನಕ್ಕೆ ಹೋಗುವ.
ಹಣ್ಣು ತರ್ಲಿಕ್ಕೆ ಹೋಗಿದ್ದಾನೆ ದೇವಸ್ಥಾನಕ್ಕೆ, ತಕೊಂಡು ಬಂದ. ಕಾಯಿ ನಾವು ಆಲ್ರೆಡಿ ಇಟ್ಕೊಂಡಿದ್ದೇವೆ ಮೊನ್ನೆದು.
ನಾವಿವತ್ತು ಹೋಗ್ತಾ ಇರೋದು ನಮ್ಮದೇ ಗ್ರಾಮ ದೇವಸ್ಥಾನ. ಇಲ್ಲಿ ಹೆರ್ಗ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಫ್ರೈಡೆ ಕೂಡ. ಫ್ರೆಂಡ್ಸ್, ನಾನೀಗ ದೇವಸ್ಥಾನಕ್ಕೆ ಹೋಗಿ ಬಂದೆ. ತುಂಬ ಖುಷಿ ಆಯಿತು ನನಗೆ. ಯಾಕಂತೇಳಿ ನಾವು ಹೋಗುವಾಗಲೇ ಪೂಜೆ ಎಲ್ಲ ಆಗ್ತಾ ಇತ್ತು. ಹಾಗೆ ದೇವಸ್ಥಾನದ ಪ್ರಸಾದ ಸಹ ನನ್ನ ಹತ್ರ ಉಂಟು. ನಾವು ಏನೇ ಆಗಲಿ, ಖುಷಿ ಆಗಲಿ ಬೇಜಾರಾಗಲಿ, ನಾವು ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂದು ಸಮಾಧಾನ. ಹಾಗೆ ನಾನು ಒಂದು ಯೂಟ್ಯೂಬ್ ಮಾಡ್ತೇನಾ ಇಲ್ವಾ ನನಗೆ ಗೊತ್ತಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನೊಂದು ಸ್ಟಾರ್ಟ್ ಮಾಡಿದೆ. ಬಟ್ ನಿಮ್ಮ ಎಲ್ಲ ಸಪೋರ್ಟಿಂದ ನನಗೆ ಒಳ್ಳೆ ರೆಸ್ಪಾನ್ಸ್ ಬಂತು. ನಾನು ಎಣಿಸ್ಲಿಲ್ಲ ನನಗೆ ಮೂರು ತಿಂಗಳಲ್ಲೇ ಒನ್ ಕೆ ಸಬ್ಸ್ಕ್ರೈಬರ್ ಆಗ್ತಾರೆ ಅಂತೇಳಿ. ಇದಕ್ಕೆ ಎಲ್ಲ ನನ್ನ ಫ್ಯಾಮಿಲಿಯವರು, ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಮಕ್ಕಳು, ನೀವೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ನನ್ನ ವೀಡಿಯೋಸ್ ಎಲ್ಲ ನೋಡಿ ಲೈಕ್ ಮತ್ತು ಕಮೆಂಟ್ ಎಲ್ಲ ಕೊಟ್ಟು. ಹಾಗೆ ನನಗೆ ಇವತ್ತು ನಿಮಗೆಲ್ಲರಿಗೂ ಒಂದು thanks ಹೇಳುವ ಅಂತೇಳಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನನಗೆ ಮೂರು ತಿಂಗಳಲ್ಲೇ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ತಾರೆ ಅಂತೇಳಿ. ನನಗೆ ಮುಂಚೆಯಿಂದವೂ ನನ್ನ ಕ್ಲೈಂಟ್ಸ್, ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ನೀವೊಂದು ಯೂಟ್ಯೂಬ್ ಚಾನಲ್ ಮಾಡಿ ಅಂತೇಳಿ. ಬಟ್ ನನಗೆ ಅನಿಸ್ತಾ ಇತ್ತು ಆಗ್ತದಾ ಇಲ್ವಾ, ಹೇಗೆ ಮಾಡೋದು ಏನು ಎಂತ ಸಹ ನನಗೆ ಗೊತ್ತಿರಲಿಲ್ಲ. ಬಟ್ ನನ್ನ ಮಕ್ಕಳು ಸಪೋರ್ಟಿಂದ ಮತ್ತು ನನ್ನ ಒಂದು ಮಗ ನನಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಕೊಟ್ಟ, ಮತ್ತು ದೊಡ್ಡ ಮಗ ಈಗ ನನಗೆ ಸ್ವಲ್ಪ ಎಡಿಟಿಂಗಲ್ಲೆಲ್ಲ ನನಗೆ ಹೆಲ್ಪ್ ಮಾಡ್ತಾನೆ. ಹಾಗೆ ನನ್ನ ಮಗನ ಮಕ್ಕಳ ಫ್ರೆಂಡ್ಸು ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನೆಲ್ಲರಿಗೂ ಸಹ thanks ಹೇಳ್ತೇನೆ. ಮತ್ತು ನನ್ನ ನನ್ನ ಫ್ಯಾಮಿಲಿಯಲ್ಲಿ ಸಹ ಹಾಗೆ, ನನ್ನ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಸಹ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ನನ್ನ ಎಲ್ಲ ಕ್ಲೈಂಟ್ಸಿಗೆ, ನನ್ನ ಫ್ರೆಂಡ್ಸಿಗೆ, ಹಾಗೆ ನನ್ನ ಹಸ್ಬೆಂಡಿದು ಫ್ರೆಂಡ್ಸು ಅವರು ಸಹ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿ ನನಗೆ ನನ್ನ ವೀಡಿಯೋಸ್ ಎಲ್ಲ ನೋಡಿ ಕಮೆಂಟ್ ಎಲ್ಲ ಹಾಕಿದ್ದಾರೆ. ಮತ್ತು ನನ್ನ ಎಲ್ಲ ವೀಡಿಯೋಗೆ ಇಂಬ್ಲಿಂಚ ಅಂತ ಯಾರಂತ ನನಗೆ ನಾನು ಫೇಸ್ ನೋಡಲಿಲ್ಲ, ಅವರಿಗೆ ನಾನು ಸ್ಪೆಷಲ್ thanks ಹೇಳ್ತೇನೆ. ಯಾಕಂದರೆ ಪ್ರತಿಯೊಂದು ವೀಡಿಯೋ ನೋಡಿ ನನಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ. ಆ ಕಮೆಂಟ್ ನನಗೆ ನೋಡಿ ನನಗೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಇನ್ಸ್ಪೈರ್ ಸಹ ಆಗ್ತದೆ. ಹಾಗೆ ನಾನು ಎಲ್ಲ ನನ್ನ ವ್ಯೂವರ್ಸಿಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಒಂದ್ಸಕ್ಕೆ ನಾನು ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ನಾನು ಆದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟನ್ನು ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ಕೆಲವರು ಎಣಿಸ್ಬೋದು ಇವರು ಒನ್ ಕೆಗೆ ಇಷ್ಟು ಖುಷಿ ಪಡ್ತಾರೆ ಹೇಳಿ. ಹೌದು ಫ್ರೆಂಡ್ಸ್, ನನಗೆ ಒನ್ ಕೆ ಅಲ್ಲೇ ತುಂಬ ಖುಷಿಯಾಗಿದೆ. ಒನ್ ಕೆ ಆದ ಮೇಲೆ ಟೆನ್ ಕೆ ಹಂಡ್ರೆಡ್ ಕೆ ಆಗೋದು. ಹಾಗೆ ನಾನು ಒನ್ ಕೆದು ಖುಷಿಯನ್ನು ಹಂಚ್ಕೊಳ್ಳಿಕ್ಕೋಸ್ಕರಗೆ ಈ ವಿಡಿಯೋ ಮಾಡಿದ್ದು.
ಒನ್ ಕೆ ಅಂತ ಹೇಳಿದ್ರೆ ಅದೊಂದು ಮ್ಯಾಜಿಕ್ ನಂಬರ್. ಎಲ್ಲ ಯೂಟ್ಯೂಬರ್ಸ್ ಸಹ ಒಂದು ಕನಸಿರ್ತದೆ, ನಮ್ದೊಂದು ತೌಸಂಡ್ ಸಬ್ಸ್ಕ್ರೈಬರ್ ಆಗ್ಬೇಕಂತೇಳಿ. ಆದರೆ ಕೆಲವರಿಗೆ ಆಗುದಿಲ್ಲ. ನಾನು ನಾನು ಸಹ ಎಣಿಸ್ಲಿಲ್ಲ ಇಷ್ಟು ಬೇಗ ಆಗ್ತದೆ ಅಂತೇಳಿ. ಹಾಗೆ ನಿಮ್ಮ ಸಪೋರ್ಟ್ ಇನ್ನೂ ಇರಲಿ ನನಗೆ ಅಂತ ಹೇಳ್ತೇನೆ. ಹಾಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸಹ ಮಾಡಿ. ಹಾಗೆ ಯಾರೆಲ್ಲ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನನ್ನ ಖುಷಿಯನ್ನು ಹಂಚಿಕೊಳ್ಳಿಕ್ಕೆ ದೇವಸ್ಥಾನಕ್ಕೆ ಹೋಗೋದ್ರ ಜೊತೆಗೆ ನಿಮ್ಗೆಲ್ಲರಿಗೂ ಖುಷಿಗೋಸ್ಕರಾಗಿ ಸ್ವೀಟ್ಸ್ ಸಹ ಉಂಟು. ಹಾಗೆ ಎಲ್ಲ ನನ್ನ ವ್ಯೂವರ್ಸ್ಗೆ ಸಬ್ಸ್ಕ್ರೈಬ್ ಒಟ್ಟಿಗೆ ಈ ಸಿಹಿಯನ್ನು ಸಹ ನಾನು ಹಂಚಿಕೊಳ್ತಾ ಇದ್ದೇನೆ. ನಿಮ್ಗೆಲ್ಲರಿಗೂ ಒನ್ಸ್ ಅಗೈನ್ ಎಲ್ಲರಿಗೂ thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತೇನೆ. Thank you, thank you, thank you, thank you so much.